ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತೊಂದು ದಿನ ನಾವು ಅಡುಗೆ ಮನೆಯಲ್ಲಿ ಬಳಸುವಂತಹ ಮತ್ತು ರುಚಿಗೆ ಬಳಸುವಂತಹ ಉಪ್ಪಿನಿಂದ ಮನುಷ್ಯನ ಜೀವನದಲ್ಲಿ ಯಾವ ಯಾವ ಕಷ್ಟಗಳಿಗೆ ಪರಿಹಾರಗಳನ್ನು ಕಂಡುಕೋಬೋದು, ಯಾವೆಲ್ಲ ರೀತಿ ಪ್ರಯೋಜನಗಳನ್ನು ನಾವು ಪಡ್ಕೋಬೋದು ಅನ್ನುವಂಥದ್ದು. ನೋಡಿ, ಇವತ್ತು ಕರ್ಪೂರ ಕರಗ್ದಂಗೆ, ಉಪ್ಪು ಕರಗ್ದಂಗೆ ನನ್ನ ಕಷ್ಟ ಕರಗೋಗ್ಲಿಯಪ್ಪ ಅಂತ ಭಗವಂತ ಅಂತ ಪ್ರಾರ್ಥನೆ ಮಾಡ್ತಾರೆ ಭಾಳಷ್ಟು ಜನ, ನಾವು ನೋಡಿರ್ತೀವಿ. ಸೊ ಹಾಗೆ ಈ ಒಂದು ಸಣ್ಣ ಉಪ್ಪಿಂದ ನಮ್ಮ ಒಂದು ವೈಯಕ್ತಿಕ ಬದುಕುಗಳಲ್ಲಿ, ಈ ಒಂದು ಸಾಮಾಜಿಕ ಪಿಡುಗುಗಳನ್ನು ಹೊತ್ತು ನಡೆಯುವಂಥ ಈ ಜೀವನದಲ್ಲಿ ನಮಗೆ ಎದುರಾಗುವಂತಹ ನಾನಾ ಕಷ್ಟಗಳನ್ನು ಯಾವ ರೀತಿಯಾಗಿ ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥದ್ದು. ನೋಡಿ, ಉಪ್ಪಿಗೆ ಬಹಳ ಮಹತ್ವ ಇದೆ. ಉಪ್ಪು ಬರೀ ಅಡುಗೆ ಮನೆಗೆ ಒಂದಕ್ಕೆ ಉಪಯೋಗ ಆಗೋದಿಲ್ಲ. ಈ ಉಪ್ಪಿನಿಂದಾಗಿ ಬಹಳ ಒಂದು ಸಕಾರಾತ್ಮಕ ಶಕ್ತಿಯನ್ನು ನಾವು ನೋಡ್ಬೋದು. ಯಾವಾಗಲೂ ನೋಡಿ, ನಿಮ್ಮ ಮನೆಯಲ್ಲಿ ನಿಮಗೆ ತೊಂದರೆಗಳಾಗ್ತಾ ಇದೆ ಅಥವಾ ಒಂದು ಪರಸ್ಪರ ಗೊಂದಲಗಳಾಗ್ತಾ ಇದೆ ಅಂತ ಅಂದಾಗ ನಿಮ್ಮ ಮನೆಯಲ್ಲಿಡುವಂತಹ ಉಪ್ಪು ನೀವು ಯಾವ ಸರಿಯಾದ ರೀತಿಯಲ್ಲಿ ಮಡಗಿದ್ದೀರಾ ಅನ್ನೋದನ್ನು ಫಸ್ಟು ನೀವು ನೋಡ್ಕೊಳ್ಳಿ. ಯಾಕಂದರೆ ಯಾವಾಗಲೂ ಉಪ್ಪನ್ನು ಗಾಜಿನ ಡಬ್ಬಿಯಲ್ಲಿ ಪಾರದರ್ಶಕವಾಗಿ ಇಡಬೇಕು ಅಂತಕ್ಕಂಥದ್ದು ಶಾಸ್ತ್ರ. ಸೊ ಈ ರೀತಿಯಾಗಿ ಇಡೋದ್ರಿಂದ ಅಡುಗೆ ಮನೆಯಲ್ಲಿ ಸ್ಪೆಸಿಫಿಕ್ಕಾಗಿ ಒಂದು ಎನರ್ಜಿ ಚೆನ್ನಾಗಿರ್ತದೆ, ಜೊತೆಗೆ ನೀವು ಮಾಡುವಂತಹ ಒಂದು ಅಡುಗೆನೂ ಕೂಡ ರುಚಿಕರವಾಗಿರ್ತದೆ ಅಂತಲೂ ಸಹ ಹೇಳ್ಬೋದು. ಮತ್ತು ವಿಶೇಷವಾಗಿ ಪತ್ನಿಯೊಟ್ಟಿಗೆ ಪತಿಯ ಸಂಬಂಧ ಚೆನ್ನಾಗಿರ್ತದೆ ಅಂತಲೂ ಕೂಡ ಹೇಳ್ಬೋದು. ಸೊ ಜೊತೆಗೆ ನೋಡಿ, ಇವತ್ತು ಮನೆಯಲ್ಲಿ ಸದಾ ಒಂದು ರೀತಿಯಲ್ಲಿ ಚೈತನ್ಯನೇ ಇಲ್ಲ ಅನ್ನುವಂತಹದ್ದಾದರೆ, ಪರಸ್ಪರ ಜಗಳ ಆಡ್ತಾ ಇದೆ ಗಂಡ ಹೆಂಡತಿಗೆ, ಸಾಮರಸ್ಯನೇ ಇಲ್ಲ ಮನೆಯಲ್ಲಿ ಅನ್ನುವಂಥದ್ದು, ಮತ್ತು ಮಲಗುವ ಕೋಣೆಗಳಾಗಿರ್ಬೋದು, ಮನೆಯ ಭಾಗಗಳಾಗಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಆ್ಯಕ್ಟಿವ್ನೆಸ್ಸೇ ಇಲ್ಲ ಅನ್ನುವಂಥದ್ದಾದರೆ ನೋಡಿ, ಆ ಒಂದು ಸಮಯದಲ್ಲಿ ಈ ಒಂದು ಉಪ್ಪಿನ ಒಂದು ತಂತ್ರ ಯಾವ ರೀತಿಯಲ್ಲಿ ಅಂದರೆ, ನೀವು ಎವ್ರಿಡೇ ಮನೆಯನ್ನು ಒರೆಸ್ತೀರ. ಮನೆಯನ್ನು ಒರೆಸ್ಬೇಕಾದ್ರೆ ಒಂದು ಸ್ವಲ್ಪ ಮನೆಯ ಒರೆಸುವ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ, ಇಡೀ ಮನೆಯನ್ನು ಶುಚಿ ಮಾಡ್ಕೊಂಡು ಬನ್ನಿ. ಇದರಿಂದಾಗಿ ಎಂಟೈರ್ ಮನೆ ಪಾಸಿಟಿವ್ ಎನರ್ಜಿಯಾಗಿ ಕ್ರಿಯೇಟ್ ಆಗ್ತದೆ. ಮತ್ತು ನೋಡಿ, ಕೆಲವೊಂದು ಬಾರಿ ನಿಮ್ಮ ಕೈಗೆ ದುಡ್ಡು ಬರುತ್ತೆ, ಬಂದಿದ್ದು ನಿಲ್ಲದೇ ಇಲ್ಲ, ತಕ್ಷಣ ಹಂಗೆ ಖಾಲಿ ಆಗ್ತಾ ಇರುತ್ತೆ. ಸೊ ಈ ರೀತಿ ಆಗ್ತಾ ಇದ್ದರೆ ನಮ್ಮ ತಂತ್ರಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದರೆ, ತಂತ್ರಶಾಸ್ತ್ರದ ಪ್ರಕಾರ ಧನ ವಿರೋಧಿ ಶಕ್ತಿ ನಿಮ್ಮ ಮನೆಯಲ್ಲಿದೆ ಅಂತ.
ಅರ್ಥ ಆಗ್ತಿದೆಯಾ? ಧನ ವಿರೋಧ ಶಕ್ತಿ ನಿಮ್ಮ ಮನೆಯಲ್ಲಿದೆ ಅಂತ ಅಂದರೆ ಇದಕ್ಕೆ ಯಾವ ರೀತಿಯಲ್ಲಿ ನಿಮಗೆ ಧನಕನಕಗಳನ್ನು ಉಳಿಸ್ಕೊಳ್ಬೇಕು? ನೋಡಿ, ಈ ಒಂದು ಉಪ್ಪಿಂದ ಮನುಷ್ಯನ ಜೀವನದಲ್ಲಿ ನಾನಾ ಬದಲಾವಣೆಗಳಾಗ್ತದೆ. ಇವತ್ತು ವಿಪರೀತವಾಗಿ ನಿಮಗೆ ದೃಷ್ಟಿ ಆಗ್ತಾ ಇದೆ. ನಿಮಗೆ ಯಾವುದೋ ಫಂಕ್ಷನ್ಗೆ ಹೋಗಿರ್ತೀರಾ, ಅಥವಾ ಯಾವುದೋ ಭಾಳ ದಿನ ಆದಮೇಲೆ ನಿಮ್ಮ ಊರಿಗೆ ಹೋಗಿರ್ತೀರಾ, ಅಥವಾ ಯಾವುದೋ ನಿರ್ಜಲ ಪ್ರದೇಶಗಳಿಗೆ ಓಡಾಡ್ತಿರ್ತೀರಾ. ಸೊ ಈಗ ವಿಪರೀತ ದೃಷ್ಟಿ ಆಗ್ತಾ ಇದೆ ಅಂದಾಗ ಏನಾಗ್ತದೆ, ಆಗ ಈ ಒಂದು ಸಣ್ಣ ಪದಾರ್ಥ, ಈ ಉಪ್ಪಿನಿಂದ ನಿಮ್ಮ ಎಡಗೈಯಲ್ಲಿ ಉಪ್ಪನ್ನು ತೆಗೆದುಕೊಂಡು ನಿಮ್ಮ ತಲೆಯನ್ನು 3 ಬಾರಿ ಸುತ್ತಿಸಿ ಅದನ್ನು ನಿಮ್ಮ ಒಂದು ಬಲಭಾಗಕ್ಕೆ ಎಸೆಯುವುದರಿಂದ ನಿಮ್ಮ ಸರ್ವತೋಮುಖವಾದಂತಹ ದೃಷ್ಟಿಗಳು ನಿವಾರಣೆಯಾಗ್ತದೆ. ಈ ದೃಷ್ಟಿಗಳು ನಿವಾರಣೆ ಒಂದು ಕಡೆ ಬಿಡಿ, ಇದೆಲ್ಲ ಸಣ್ಣ ಪುಟ್ಟ ಸಾಮಾನ್ಯ ವಿಚಾರಗಳಾಗಿರ್ಬೋದು. ಆದರೆ ಇವತ್ತು ನಿಮಗೆ ಧನಕನಕಗಳು ಉಳಿತಾಯ ಆಗ್ತಾ ಇಲ್ಲ, ಮನೆಯಲ್ಲಿ ಇಟ್ಟಂಥ ವಸ್ತು ಮತ್ತೊಂದು ಕಡೆ ಕಾಣ್ತಾ ಇಲ್ಲ, ಮನೆಯಲ್ಲಿ ಸದಾ ಪರಸ್ಪರ ಜಗಳ ಆಗ್ತಾ ಇದೆ, ಮನೆ ಅಂತಕ್ಕಂಥದ್ದು ಸ್ಮಶಾನ ಮೌನ ಆಗ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಬಂದಾಗ ಈ ಉಪ್ಪು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ. ನೋಡಿ, ಇಂತಹ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಉಪ್ಪು ಜೊತೆಗೆ ಗಂಗಾಜಲ, ಅಂದರೆ ವಿಶೇಷವಾಗಿ ಶುಚಿಯಾದಂತಹ ನೀರನ್ನು ತೆಗೆದುಕೊಂಡು ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಬೆರೆಸಿ ಮಾವಿನ 2 ಎಲೆಯನ್ನು ತೆಗೆದುಕೊಂಡು ಆ ನೀರನ್ನು ಸಂಪೂರ್ಣ ಇಡೀ ಮನೆಗೆ ಸಿಂಪಡಿಸುವುದರಿಂದಾಗಿ ನಿಮ್ಮ ಮನೆಯಲ್ಲಿ ಧನಾತ್ಮಕವಾದಂತಹ ಒಂದು ವಿಶೇಷವಾದಂತಹ ಒಂದು ಶಕ್ತಿ ಅನ್ನೋದು ಕ್ರಿಯೇಟ್ ಆಗ್ತದೆ. ಜೊತೆಗೆ ವಿಪರೀತ ಸಾಲ ಬಾಧೆಗೆ ತುತ್ತಾದವರು ಕೂಡ ಈ ತಂತ್ರವನ್ನು ಮಾಡ್ಬೋದು. ಈ ತಂತ್ರದಿಂದಾಗಿ ಏನಾಗ್ತದೆ, ಸಾಲವನ್ನು ತೀರಿಸುವಂತಹ ರೀತಿಯಲ್ಲಿ ನಾನಾ ಮಾರ್ಗಗಳು ತಿರುಗುತ್ತೆ. ಜೊತೆಗೆ ಹಣಕಾಸು ಮನೆಯಲ್ಲಿ ಸ್ಟೇಬಲ್ ಆಗಿ ನಿಲ್ಲುತ್ತೆ. ಸೊ ಜೊತೆಗೆ ಇನ್ನೊಂದೇನು ಹೇಳ್ಬೋದು ಅಂದರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಓದ್ತಾ ಇಲ್ಲ, ನಿಮ್ಮ ಮಕ್ಕಳು ನಿಮ್ಮ ಮಾತೇ ಕೇಳ್ತಾ ಇಲ್ಲ, ಬರೀ ನಿಮಗೆ ಎದುರಾಗ್ತಾ ಇದ್ದಾರೆ, ಒಂದು ಕಡೆ ಸ್ಟಿಕನ್ನಾಗಿ ಕುತ್ಕೊಂಡು ಫೋಕಸ್ ಮಾಡ್ತಾ ಇಲ್ಲ, ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ ಅಂತಂದರೆ, ನಿಮ್ಮ ಮಕ್ಕಳು ಮಲಗುವ ಕೋಣೆಯಲ್ಲಿ ಕಲ್ಲುಪ್ಪನ್ನು ತೆಗೆದುಕೊಂಡು ಒಂದು ಬಿಳಿ ವಸ್ತ್ರದಲ್ಲಿ ಅದನ್ನು ಒಂದು ಸಣ್ಣ ಗಂಟು ಥರ ಮಾಡಿ ನಿಮ್ಮ ಮಗು ಮಲಗುವ ಒಂದು ದಿಂಬಿನ ಅಡಿಯಲ್ಲಿ ಅಥವಾ ಒಂದು ಕಾಟಿನ ಅಡಿಯಲ್ಲಿ ಅದನ್ನು ಮಡಗಿದ್ರೆ ಸಾಕು, ನಿಮ್ಮ ಮಗುವಿಗೆ ಏಕಾಗ್ರತೆ ಅನ್ನೋದು ಸೃಷ್ಟಿಯಾಗ್ತದೆ, ಶಾಂತಚಿತ್ತನಾಗ್ತಾನೆ, ಪಾಸಿಟಿವ್ ಆಗಿ ಥಿಂಕಿಂಗ್ ನಡೆಯುತ್ತೆ, ಮತ್ತು ಆಟೋಮೆಟಿಕ್ಕಾಗಿ ಅವನಲ್ಲಿ ಬದಲಾವಣೆಗಳನ್ನು ಕಾಣಬಹುದಾಗಿರ್ತದೆ. ನೋಡಿ, ಇದಲ್ಲದೆ ಉಪ್ಪಿನ ಮಹತ್ವ ಬಹಳ ದೊಡ್ಡದಿದೆ.
ಉಪ್ಪಿನಿಂದಾಗಿ ಇಡೀ ಮನುಷ್ಯನ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಕಾಣುವಂತಹ ತಂತ್ರಗಳಿದೆ. ತಂತ್ರಶಾಸ್ತ್ರದಲ್ಲಿ ಈ ಉಪ್ಪಿಗೆ ಬಹಳ ಮಹತ್ವವಿದೆ ಮತ್ತು ಇದರ ತಂತ್ರಗಳು ಬಹಳ ಶಕ್ತಿಶಾಲಿಯಾಗಿ ಕೆಲಸವನ್ನು ನಿರ್ವಹಿಸ್ತದೆ. ಹಾಗೆ ಈ ಒಂದು ಉಪ್ಪಿನಿಂದಾಗಿ ಇವತ್ತಿನ ದಿನ ಋಣಭಾರವನ್ನು ಮಾಡ್ಕೋಬೋದು. ಅಂದರೆ ವಿಪರೀತ ಸಾಲದಲ್ಲಿ ಇರ್ತೀರಾ ಅಥವಾ ಸಾಲ ಕೊಟ್ಟವರು ನಿಮಗೆ ವಾಪಸ್ ಕೊಡ್ತಾ ಇರಲ್ಲ. ಹೀಗಿದ್ದಂತಹ ಪಕ್ಷದಲ್ಲೂ ಸಹ ನೀವು ಈ ಒಂದು ಉಪ್ಪನ್ನು ವಿಶೇಷವಾಗಿ ಯಾರಿಗೆ ಸಾಲ ಕೊಟ್ಟಿದ್ದೀರಾ ಅಥವಾ ಯಾರಿಗೆ ಸಾಲ ತೀರಿಸಬೇಕು ಅವರ ಹೆಸರನ್ನು ಒಂದು ಕಾಗದದಲ್ಲಿ ಬರೆದು ಸ್ವಲ್ಪ ಉಪ್ಪನ್ನು ಆ ಒಂದು ಕಾಗದದಲ್ಲಿ ಹಾಕಿ ಮಡಚಿಬಿಟ್ಟು ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಎಕ್ಕದ ಗಿಡದ ಬುಡದಲ್ಲಿ ಇರಿಸಿದರೆ ಸಾಕು, ನಿಮ್ಮ ಸಾಲ ಬೇಗ ತೀರ್ತದೆ ಅಥವಾ ನಿಮಗೆ ಕೊಡುವಂಥ ವ್ಯಕ್ತಿಯ ಹಣ ನಿಮಗೆ ಕೊಡುವಂಥವನಾಗ್ತಾನೆ. ಹೀಗೆ ನಾನಾ ವಿಧದ ರೀತಿಯಲ್ಲಿ ಸಂಕಷ್ಟಗಳಿಂದ ಮುಕ್ತಿಯನ್ನು ಹೊಂದ್ಬೋದು. ಆಮೇಲೆ ಯಾವಾಗಲೂ ಕೂಡ ಉಪ್ಪನ್ನು ವ್ಯರ್ಥ ಚೆಲ್ಲಬಾರ್ದು ಮತ್ತು ಯಾವತ್ತೂ ಕೂಡ ಉಪ್ಪನ್ನು ಕೈಯಿಂದ ಕೈಗೆ ಕೊಡಬಾರ್ದು. ವೀಕ್ಷಕರೇ, ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಯಾವಾಗಲೂ ಕೂಡ ವ್ಯರ್ಥ ಉಪ್ಪನ್ನು ಚೆಲ್ಲಬಾರ್ದು, ಉಪ್ಪನ್ನು ವ್ಯರ್ಥ ಕೈಯಿಂದ ಒಬ್ಬರ ಕೈಗೆ ಕೊಡಬಾರ್ದು. ಜೊತೆಗೆ ವಿಶೇಷವಾಗಿ ನೋಡಿ, ನಿಮ್ಮ ಮನೆಯಲ್ಲಿ ಸದಾ ಲಕ್ಷ್ಮಿ ಕಟಾಕ್ಷವಾಗ್ತಾ ಇರಬೇಕು, ಸದಾ ನೀವು ಖುಷಿಯಾಗಿರಬೇಕು, ದಂಪತಿಗಳಲ್ಲಿ ಸಾಮರಸ್ಯ ಇರಬೇಕು, ಮಕ್ಕಳು ನಿಮ್ಮ ಕಂಟ್ರೋಲಿಗೆ ಬರಬೇಕು, ಮನೆಯಲ್ಲಿ ಒಂದು ಸುಂದರವಾದ ವಾತಾವರಣ ಕ್ರಿಯೇಟ್ ಆಗಬೇಕು ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಆ ದೀಪದ ಮೇಲೆ ಉಪ್ಪನ್ನು ಹಾಕಿ, ಉಪ್ಪಿನ ಮೇಲೆ ಮಣ್ಣಿನ ಪ್ಲೇಟನ್ನು ತಗೊಳ್ಳಿ, ಅದರ ಮೇಲೆ ಉಪ್ಪನ್ನು ಹಾಕಿ ಉಪ್ಪಿನ ಮೇಲೆ ದೀಪವನ್ನು ಹಚ್ಚುವುದರಿಂದ, ಮಣ್ಣಿನ ದೀಪವನ್ನು ಹಚ್ಚುವುದರಿಂದ ನಿಮ್ಮ ಮನೆಯ ವಾತಾವರಣ ತುಂಬ ಅದ್ಭುತವಾದಂಥ ರೀತಿಯಿರುತ್ತೆ. ಸದಾ ಸಂತೋಷ, ನೆಮ್ಮದಿ, ಸುಖ ಅನ್ನೋದು ತಾಂಡವ ಆಡ್ತಾ ಇರ್ತದೆ ವೀಕ್ಷಕರೇ. ಹೀಗೆ ಇನ್ನೂ ಹತ್ತು ಹಲವಾರು ಈ ಉಪ್ಪಿನ ತಂತ್ರಗಳು ಇರ್ತಕ್ಕಂಥದ್ದು. ಈ ಒಂದಷ್ಟು ವಿಷಯಗಳು, ಈ ಒಂದು ಮಾಹಿತಿಗಳು ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟವಾಗಿದೆ ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ ವಿಷಯದ ಬಗ್ಗೆ ಮಾಹಿತಿ ತಿಳ್ಕೋಬೇಕು ಅನ್ನುವಂಥ ಆಸಕ್ತಿ ಇದೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಕಷ್ಟದಲ್ಲಿದ್ದೀರಿ ಈ ಒಂದು ಮಾಹಿತಿನ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.